ಕಾಲೇಜ್ ಬಿಡುವಾಗ ಖಾಲಿ ಶಬ್ದ ಮಾತ್ರ ಕೇಳ್ತದೆ, ಯಾವ್ದ್ರದ್ದು ಬೈಕಿದ್ದು ನೋಡಿದಿರಾ? ಸಣ್ಣ ವಿಷಯ ಇರ್ಬೋದು, ಯಾಕೆ ಹೋಗ್ತಾರೆ ಅವ್ರು ಹಾಗೆ? ಹೋಗಬಾರ್ದು ಅಂತ ಗೊತ್ತಿಲ್ವಾ? ವೇಗವಾಗಿ ಹೋಗಬಾರ್ದು, ಒಂದು ವೀಲ್ನಲ್ಲಿ ಹೋಗಬಾರ್ದು. ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅವರು? ಏನ್ ಮಾಡ್ಲಿಕ್ಕೆ? ಇಂಪ್ರೆಸ್, ನಿಮ್ಮನ್ನು ಯಾರನ್ನೋ ಖುಷಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನೀವು ಅದನ್ನು ಖುಷಿ ಪಟ್ಟವರನ್ನು ಹೀರೋ ಮಾಡ್ತೀರಿ. ಇಂಥ ಸುಮ್ಮುಂಟು. ಇದರ ಪ್ರಭಾವ ಏನು? ಏನಾಗ್ತದೆ? ನಾಳೆ ಜೀವನಕ್ಕೆ ಬರ್ತೀರಿ, ಇಲ್ಲಿ ಮಾಸ್ಟರ್ಗಳಿಗೆ ಲೆಕ್ಚರ್ಗಳಿಗೆ ನಿಯಮ ಭಂಗ ಮಾಡಿ ನೀವೊಂದು ಹೀರೋ ಆಗಿದ್ದು ಏನು ಬರಿತಾ ಇರ್ತಾರೆ, ಅವರಿಗೆ ತಮಾಷೆ ಮಾಡಿದ ಕೂಡಲೇ ನೀವು ಹೀರೋ ಆದ್ರಿ. ಆಚೀಚಿನವರು ಹೇಳಿದ್ರು ಅವಲಿ ಮಾರ ಅಂತ. ಈ ಅವಲಿ ಮಾರ ಎಲ್ಲಿವರೆಗೆ ಗೊತ್ತುಂಟಾ? ಎಲ್ಲಿ ಗೊತ್ತುಂಟಾ? ಎಲ್ಲಿ ಹೋಗಿ ನಿಲ್ಲಿಸ್ತದೆ ನಿಮ್ಮ ನಿಮ್ಮನ್ನು ಎಲ್ಲಿಗೆ ನಿಲ್ಲಿಸ್ತದೆ ಗೊತ್ತುಂಟಾ? ಗೊತ್ತುಂಟ ನಿಮಗೆ? ಹಿಂದೆ ಬಾರದಲ್ಲ ವ್ಯಕ್ತಿತ್ವಕ್ಕೆ ಹೋಗಿ ನಿಲ್ಲಿಸ್ತದೆ. ನೀವು ದೊಡ್ಡ ಕ್ರಿಮಿನಲ್ ಆಗ್ತೀರಿ. ನೀವು ನಾಲ್ಕು ಜನರಿಗೆ ಕಾಣಬೇಕು ಅಂತಾದ್ರೆ ಎಲ್ಲರೂ ಎಡದ ಬದಿಯಲ್ಲೇ ಹೋಗಿ ಅಂತ ಹೇಳಿದ್ರೆ ಎಡದ ಬದಿಯಲ್ಲಿ ಹೋದ್ರೆ ನಮ್ಮನ್ನು ಯಾರು ನೋಡುದಿಲ್ಲ ಅಲ್ವಾ? ರೂಲ್ಸ್ ಅದು. ಎಡದ ಬದಿಯಲ್ಲಿ ಹೋಗ್ಬೇಕಂದ್ರೆ ಎಡದ ಬದಿಯಲ್ಲಿ ಹೋಗ್ಬೇಕು, ಯಾರು ನೋಡುದಿಲ್ಲ. ಎಲ್ರಿಗೆ ಕಾಣಬೇಕು ಅಂತ ಬವಕಿರ್ತದಲ್ಲ, ಇಲ್ಲಿ ಕುತ್ಕೊಂಡು ಮಾಡ್ತಾ ಇರ್ತೀರಲ್ಲ ಚೇಷ್ಟೆ. ಚೇಷ್ಟೆ ಯಾಕೆ ಮಾಡ್ತೀರಿ ನೀವು? ಯಾಕೆ ಮಾಡ್ತೀರಿ? ನಿಮಗೆ ಗೊತ್ತುಂಟು. ಯಾಕೆಂದ್ರೆ ನಾನು ಅದೇ ಪ್ಲೇಸಲ್ಲಿ ಕೂತು ಬಂದವ. ಚೇಷ್ಟೆ ಮಾಡುದು ಯಾಕೆಂದ್ರೆ ನಾಲ್ಕು ಜನರ ಮಧ್ಯದಲ್ಲಿ ನಾನೊಬ್ಬ ಅತ್ಯಂತ ಚಟುವಟಿಕೆಯ ಅಂತ ತೋರಿಸ್ಲಿಕ್ಕೆ, ಅದನ್ನು ಹೌದು ಅಂತ ಹೇಳಲಿಕ್ಕೆ ಉಳಿದವರು. ಕೊನೆಗೆ ಏನಾಗ್ತದೆ? ಲೆಫ್ಟ್ ಸೈಡ್ನಲ್ಲೇ ಹೋಗ್ಬೇಕು ಅಂತ ರೂಲ್ಸ್ ಮಾಡಿದ್ರೆ ಯಾರು ನೋಡುದಿಲ್ಲ. ಅವಾಗ ಏನ್ ಮಾಡ್ತೀರಿ? ರೈಟ್ ಸೈಡ್ನಲ್ಲಿ ಹೋದ್ರೆ ಎಲ್ಲರೂ ನೋಡ್ತಾರೆ. ಅವಾಗ ಏನಾಗ್ತದೆ? ನಿಯಮ ಭಂಗ ಮಾಡ್ಲಿಕ್ಕೆ ಗೊತ್ತಾಗ್ತದೆ. ಆವೊಲೆ ಎತ್ತ ಮಾರಯಿ ಅಂತ ಹೇಳ್ತಾರೆ, ಹೌದಾ? ಸಭೆಯಲ್ಲಿ ಒಂದು ಗಲಾಟೆ ಮಾಡಿದ್ರೆ ಆವೊಲೆ ಮಾರಯಿ. ಎಲ್ಲಿವರೆಗೆ ಆವೊಲಿ ಮಾರ? ನೀವು ದೊಡ್ಡ ಕ್ರಿಮಿನಲ್ ಆಗ್ತೀರಿ. ಕ್ರಿಮಿನಲ್ ಆಗ್ಲಿಕ್ಕೆ ದೊಡ್ಡ ವಿಷಯ ಅಲ್ಲ, ಭಾವದಲ್ಲಿ ವ್ಯತ್ಯಾಸ. ಪ್ರಜ್ಞಾಪೂರ್ವಕವಾಗಿ ನಮ್ಮಲ್ಲಿ ಭಾವನೆಯಲ್ಲಿ ವ್ಯತ್ಯಾಸವನ್ನು ಶಾಲೆಯಲ್ಲಿರುವಾಗ ಪ್ರಾರಂಭ ಮಾಡಿದ್ದು ದೊಡ್ಡ ಕ್ರಿಮಿನಲ್ ಆಗುವಲ್ಲಿವರೆಗೂ ಆವಲೆತ್ತ ಮಾರ ಹೇಳ್ತಾರೆ. ಆವಾಗ ಇಂಚ ಮಲ್ಪರೆ ಬಲ್ಲಿತ್ತುಂಡು ಮಾರ ಅಂತ ಹೇಳ್ತಾರೆ. ಶಾಲೆ ಬಿಟ್ಟು ಹೋದ ಮೇಲೆ ನಿಮ್ಮಲ್ಲಿ ನೀವು ರೂಢಿಸಿಕೊಂಡ ವ್ಯಕ್ತಿತ್ವ ಬಿಟ್ಟರೆ ಮತ್ತಾರೂ ಇರುವುದಿಲ್ಲ. ಒಳ್ಳೆಯ ವ್ಯಕ್ತಿಗಳಾಗಿದ್ದರೆ ನಾಲ್ಕು ಜನ ಕರೆದು ಮಾತಾಡ್ತಾರೆ, ಕೆಟ್ಟ ವ್ಯಕ್ತಿ ಆದ್ರೆ ನಾಲ್ಕು ಜನ ಹೊತ್ಕೊಂಡೋಗಿ ಮಾತಾಡ್ತಾರೆ ಜೀಪಲ್ಲಿ ಬಂದು. ಗೊತ್ತಾಯ್ತಾ? ಒಳ್ಳೆಯ ವ್ಯಕ್ತಿ ಆಗಲಿಕ್ಕೆ ಪ್ರಾರಂಭದಲ್ಲಿ ಬಿದಿರುಂಟಲ್ಲ, ಬಿದಿರು ಬಗ್ಗುತ್ತದೆ, ಶಿಸ್ತಿಗೆ ಒಳಪಡ್ತದೆ, ಬೆಂಡಾಗ್ತದೆ. ಬೆಂಡಾದ ಬಿದಿರು ಯಾವುದಕ್ಕೆ ಉಪಯೋಗ ಮಾಡ್ತಾರೆ ಗೊತ್ತುಂಟಾ? ದೇವರನ್ನು ಹೊರುವ ಪಲ್ಲಕ್ಕಿಗೆ. ಯಾವುದಕ್ಕೆ? ದೇವರನ್ನು ಹೊರುವ ಪಲ್ಲಕ್ಕಿಗೆ ಬೆಂಡಾದ ಬಿದಿರು. ಬೆಂಡ್ ಯಾಕಾಯ್ತದು? ಯಾವುದೋ ಕೆಲವು ಶಿಸ್ತಿಗೆ ಒಳಪಟ್ಟಿತು ಆಯಾ ಪ್ರಾಯದಲ್ಲಿ, ಬೆಳವಣಿಗೆಯಲ್ಲಿ. ನೇರವಾದ ಬಿದಿರಲ್ಲಿ ದೇವರನ್ನು ಹೊತ್ಕೊಂಡು ಹೋಗ್ತಾರಾ? ಹೊತ್ತ ಹೋಗ್ತಾರಾ? ಹೆಣ ಹೊತ್ಕೊಂಡು ಹೋಗ್ತಾರೆ. ಯಾವ್ದ್ರಲ್ಲಿ? ಶವವನ್ನು ಹೊತ್ಕೊಂಡು ಹೋಗುವುದು ನೇರವಾದ ಬಿದಿರಿನಲ್ಲಿ. ನೇರವಾದ ಬಿದಿರು ಅಂತ ಹೇಳಿದ್ರೆ ಅಹಂಕಾರದಿಂದ ಬೆಳೆದವ, ಯಾವ ಶಿಸ್ತಿಗೂ ನಾನು ಒಳಪಡುವುದಿಲ್ಲ ಎನ್ನುವ ಭಾವವನ್ನು ಬೆಳೆಸಿಕೊಂಡವ ಅವ ಹೀರೋ ಆಗುವುದು ಆ ಬೆಂಚಿಗೆ ಮಾತ್ರ, ಪಕ್ಕದ ಬೆಂಚಿಗೆ ಮಾತ್ರ. ನಂತರ ಅವ ನೇರವಾದ ಬಿದಿರಾಗಿ ಸಮಾಜದಲ್ಲಿ ಹೇಗೆ ದೇವರನ್ನು ಹೊರುವಂತಹ ಬಿದಿರಿಗೂ ಶವ ಹೊರುವ ಬಿದಿರಿಗೂ ವ್ಯತ್ಯಾಸ ಉಂಟು, ಅಷ್ಟೇ ವ್ಯಕ್ತಿತ್ವ ಬರ್ತದೆ. ಹಾಗಾಗಿ ಸಣ್ಣ ವಿಷಯ ಅಲ್ಲ ಭಾವ ಪ್ರಜ್ಞೆ. ಯಾರು ಒಳ್ಳೆಯ ಭಾವವನ್ನು ಬೆಳೆಸಿಕೊಳ್ತಾರೆ ಅವರಿಗೆ ಒಳ್ಳೆಯ ಪರಿಣಾಮವೇ ಉಂಟಾಗ್ತದೆ. ಸ್ವಲ್ಪ ದಿವಸ ತಡ ಆಗ್ಬೋದು. ಯೋಗ್ಯತಾವಂತರಿಗೆ ಅವಕಾಶಗಳು ಇಲ್ಲ ಅಂತಾಗುವುದಿಲ್ಲ, ತಡವಾಗಿ ಬರ್ತದೆ. ಯಾಕೆಂದ್ರೆ ಎಲ್ಲ ಹಣ್ಣುಗಳು ಒಂದೇ ಕಾಲಕ್ಕೆ ಹಣ್ಣಾಗುವುದಲ್ಲ, ಹಣ್ಣಾಗಲಿಕ್ಕೆ ಅದರದರ ಕಾಲ ಉಂಟು. ಕೋಗಿಲೆ ಮತ್ತೆ ಕಾಗೆ ಒಂದೇ ತರ ಕಾಣ್ತದೆ, ಹೌದಾ? ಹೌದಾ? ಯೂನಿಫಾರ್ಮ್ ಹಾಕುವಾಗ ನಾವೆಲ್ಲರೂ ಒಂದೇ. ಗೊತ್ತಾಗುದು ಯಾವಾಗ? ಪರೀಕ್ಷೆ ಬಂದಾವಾಗ ಯಾರು ಒಳ್ಳೆ ಮಾರ್ಕ್ ತೆಗಿತಾರೆ ಯಾರೆಲ್ಲ ಗೊತ್ತಾಗ್ತದೆ. ಪರೀಕ್ಷೆಯ ಮಾರ್ಕ್ ಒಂದು ಕಡೆಯಲ್ಲಿ, ನಾವು ಸಮಾಜಕ್ಕೆ ಕೊಟ್ಟಾದ ಮೇಲೆ ವ್ಯಕ್ತಿತ್ವವಾಗಿ ನಾವು ಏನು ಅಂತ ಕಾಣುವ ಪರೀಕ್ಷೆಗಳು ಆಗಾಗ ಬರ್ತದೆ. ನಮ್ಮ ಕುಟುಂಬದಲ್ಲಿ ಬರ್ತದೆ, ಯೋಗ್ಯತಾವಂತರು ಯಾರು ಅಂತ ಆರಿಸುವುದು. ಆವಾಗ ನಿಮ್ಮ ಬೆಂಚ್ ಮೇಟ್, ಕ್ಲಾಸ್ಮೇಟ್ ಆವಲಿ ಮಾರೆ ಅಂತ ಹೇಳಿದವ ಬರುವುದಿಲ್ಲ. ಅವಾಗ ಏನಾಗ್ತದೆ? ನೀವು ತಾಯಿಯಾಗಿರ್ತೀರಿ, ನೀವು ತಂದೆ ಆಗಿರ್ತೀರಿ. ಆವಾಗ ನಿಮಗೆ ಬರುವುದು ನಿಮಗೆ ಕೊಟ್ಟ ಸಂಸ್ಕಾರ ಮಾತ್ರ. ಆವಾಗ ಏನು ಅಂತ ಕೇಳಿದ್ರೆ ಬಂದ ಬಾ ನಮಗೆ ಕಂಡಂತಹ ಎಲ್ಲ ಭಾವವನ್ನು ಪ್ರಕಟಿಸಲಿಕ್ಕಿಲ್ಲ. ಎಲ್ಲ ಭಾವವನ್ನು ನಿಮ್ಮ ಮಕ್ಕಳು ಕೇಳುವುದಿಲ್ಲ, ನಿಮ್ಮ ತಂದೆ ಕೇಳುವುದಿಲ್ಲ, ನಿಮ್ಮ ಸಮಾಜ ಕೇಳುವುದಿಲ್ಲ. ಫಿಲ್ಟರ್ಡ್ ಯಾವುದು ಸಂಸ್ಕಾರಯುತವಾಗಿ ಬಂದಿರ್ತದೆ ಆ ಭಾವಕ್ಕೆ ಮಾತ್ರ ಬೆಲೆ.